ವಿದ್ಯಾರ್ಥಿಗಳೇ, 8ನೇ ತರಗತಿ ಕನ್ನಡ, ಅದರಲ್ಲಿ ಬಹುಮಾನ ಅನ್ನೋ ಪದ್ಯದ ಪ್ರಶ್ನೆ ಉತ್ತರಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇದು, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಜಗತ್ತು ಜುಮ್ಮೆಂದುದು ಯಾವ ಧ್ವನಿಗೆ ಅಂತ. ಉತ್ತರ, ಕೋಗಿಲೆಯ ಮಧುರ ಕುಹು ಕುಹು ಧ್ವನಿಗೆ ಜಗತ್ತು ಜುಮ್ಮೆಂದಿತು ಅಂತ. ಎರಡನೇ ಪ್ರಶ್ನೆ, ಕೋಗಿಲೆಯ ಕೂಗನ್ನು ಯಾವುದು ಮಾರ್ದನಿಸಿತು ಅಂತ. ಉತ್ತರ, ನೀರವ ಅರಣ್ಯದ ಪರ್ವತ ಶ್ರೇಣಿಗಳು ಕೋಗಿಲೆಯ ಕೂಗನ್ನು ಮಾರ್ದನಿಸಿತು ಅಂತ. ಇನ್ನು ಮೂರನೇ ಪ್ರಶ್ನೆ, ಗಾನವನ್ನು ಕೇಳಿದ ನೀಲಾಕಾಶ ಏನು ಮಾಡಿತು ಅಂತ. ಉತ್ತರ, ಗಾನವನ್ನು ಕೇಳಿದ ನೀಲಾಕಾಶ ಸುಮ್ಮನೆ ಮಾತಾಡದೆ ಬಣ್ಣಿಸುತ್ತಿತ್ತು ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಟ್ಟಿತು ಅಂತ. ಉತ್ತರ, ಕಣಿವೆಯಲ್ಲಿದ್ದಂಥ ಸರೋವರ ಕೋಗಿಲೆಯ ಗಾನಕ್ಕೆ ಚಪ್ಪಾಳೆ ತಟ್ಟಿ ಪ್ರತಿಕ್ರಿಯಿಸಿತು ಅಂತ. ಇನ್ನು ಐದನೇ ಪ್ರಶ್ನೆ, ಕೋಗಿಲೆಯ ಕೂಗನ್ನು ಆಲಿಸಿದ ಮನುಷ್ಯ ಏನೆಂದು ಹೇಳಿದನು ಅಂತ. ಉತ್ತರ, ಕೋಗಿಲೆಯ ಕೂಗನ್ನು ಆಲಿಸಿದ ಮನುಷ್ಯನು ಬೆಟ್ಟ ಗುಡ್ಡಗಳಲ್ಲಿ ಹಾಡುವ ಕೋಗಿಲೆಯೇ, ನಿನ್ನ ಗಾನ ಬಹಳ ಸೊಗಸಾಗಿದೆ, ಇದನ್ನೇ ಇಂಗ್ಲಿಷ್ ಭಾಷೆಯ ಭಾಷಾಂತರ ಮಾಡಿದ್ದರೆ ನೋಬೆಲ್ ಬಹುಮಾನ ದೊರೆಯುತ್ತಿತ್ತು ಎಂದನು. ಆರನೇ ಪ್ರಶ್ನೆ, ಮನುಷ್ಯನ ಮಾತಿಗೆ ಕೋಗಿಲೆ ಕೊಟ್ಟ ಉತ್ತರವೇನು ಅಂತ. ಉತ್ತರ, ಮನುಷ್ಯನ ಮಾತಿಗೆ ಕೋಗಿಲೆಯು ಯಾವ ಪ್ರತಿಕ್ರಿಯೆಯನ್ನು ನೀಡದೆ ಮತ್ತೊಂದು ಕುಹು ಕುಹು ಎಂದು ಕೂಗಿತು. ಆಗ ಜಗತ್ತೇ ಜುಮ್ಮೆಂದು ತಲ್ಲಣಿಸಿತು ಅಂತ. ಇನ್ನು ಮುಂದಿನ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಅದರಲ್ಲಿ ಒಂದನೇದು, ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಹೇಗೆ ಸ್ಪಂದಿಸಿತು ಅಂತ. ಉತ್ತರ, ಕೋಗಿಲೆಯ ಮಧುರ ಗಾನಕ್ಕೆ ಪ್ರಕೃತಿಯ ನಿರ್ಜನ ನೀರವ ಕಾನನದ ಶ್ರೇಣಿಯಲ್ಲಿ ಕುಹು ಕುಹು ಎಂಬ ಕೋಕಿಲ ವಾಣಿಯು ಮುದದಿಂದ ಪ್ರತಿಧ್ವನಿಸಿತು. ಕೋಗಿಲೆಯ ಮಧುರ ಧ್ವನಿಯನ್ನು ಕೇಳಿದ ನೀಲಾಕಾಶವು ಮಾತಾಡದೆ ಮೌನವಾಗಿಯೇ ಬಣ್ಣಿಸುತ್ತಿತ್ತು. ಕಣಿವೆಯಲ್ಲಿದ್ದ ಸರೋವರದ ಅಲೆಗಳು ಚಪ್ಪಾಳೆ ತಟ್ಟಿ ಹರ್ಷಿಸಿತು. ಇವೆಲ್ಲವನ್ನು ಕಂಡ ಕೋಗಿಲೆಯು ಉತ್ಸಾಹದಿಂದ ಹುಮ್ಮಸ್ಸಿನಿಂದ ಕುಹು ಕುಹು ಎಂದು ಸಂತೋಷದಿಂದ ಕೂಗುತ್ತಿತ್ತು ಅಂತ. ಎರಡನೇ ಪ್ರಶ್ನೆ, ಕೋಗಿಲೆಯ ಗಾನವನ್ನು ಆಲಿಸಿ ನೊಂದುಕೊಂಡ ಮನುಷ್ಯನು ಏನೆಂದನು ಅಂತ. ಉತ್ತರ, ಕೋಗಿಲೆಯ ಗಾನವನ್ನು ಆಲಿಸಿ ನೊಂದುಕೊಂಡ ಮನುಷ್ಯನು ಬೆಟ್ಟಗಳಲ್ಲಿ ಹಾಡುವ ಈ ಕೋಗಿಲೆಯೇ ಬಲು ಚೆಲುವಿದೆ ನಿನ್ನ ಗಾನ, ಇಂಗ್ಲೀಷಿಗೆ ತರ್ಜುಮೆ ಮಾಡಿದರೆ ನೋಬೆಲ್ ಬಹುಮಾನವಾದರೂ ಬರುತ್ತಿತ್ತೋ ಏನೋ, ಇಲ್ಲಿ ಆಡಿದರೆ ಬರೆಯೇ ಅರಣ್ಯ ರೋದನ, ಸುಮ್ಮನೆ ಹಾಡುತ್ತಿರುವೆ, ಕೇಳುವವರು ಯಾರು ಇಲ್ಲಿ ಎಂದು ನೊಂದು ನುಡಿದನು. ಮೂರನೇ ಪ್ರಶ್ನೆ, ಮನುಷ್ಯನ ಮಾತಿಗೆ ಕೋಗಿಲೆ ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸಿತು ಅಂತ. ಮನುಷ್ಯನು ಕೋಗಿಲೆಯ ಗಾನಕ್ಕೆ ಮನನೊಂದು ನುಡಿದ ಮಾತು ಕೇಳಿ ಕೋಗಿಲೆಯು ಮತ್ತೆ ಕುಹು ಕುಹು ಎಂದು ಕೂಗಿ ಉತ್ತರಿಸಿತು. ಇದನ್ನು ಕೇಳಿದ ಜಗತ್ತು ಆ ಕ್ಷಣ ಜುಮ್ಮೆಂದು ತಲ್ಲಣಿಸಿತು. ಅಂದರೆ ಕೋಗಿಲೆಯ ಆ ಧ್ವನಿಯು ಇಡೀ ಪ್ರಕೃತಿಯಲ್ಲಿ ಒಂದು ಸಂಚಲನವನ್ನು ಸೃಷ್ಟಿಸುತ್ತದೆ ಅಂತ.
ಇನ್ನು ಮುಂದಿನ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಒಂದನೇದು, ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಮತ್ತು ಮನುಷ್ಯರ ಪ್ರತಿಕ್ರಿಯೆಗಳು ಹೇಗಿದ್ದವು ಅಂತ. ಉತ್ತರ, ಪುಟ್ಟ ಕೋಗಿಲೆಯೊಂದು ತನ್ನ ಆತ್ಮ ಸಂತೋಷಕ್ಕೋ ಅಥವಾ ಜಗತ್ತಿಗೋ ಸಂತೋಷ ಕೊಡುವುದಕ್ಕೋ ಕುಹು ಕುಹು ಎಂದು ಕೂಗುವ ಕೋಕಿಲವಾಣಿಗೆ ಜಗತ್ತೇ ಜುಮ್ಮೆಂದು ರೋಮಾಂಚನಗೊಂಡಿತು. ನೀರವ ಪರ್ವತ ಕಾನನ ಶ್ರೇಣಿಗಳಿಂದ ಮರುಧ್ವನಿಗೈದಿತು, ಅಂದರೆ ಬಹಳ ಮುದದಿಂದ ಪ್ರತಿಧ್ವನಿಸಿತು. ಕೋಗಿಲೆಯ ಮಧುರ ಗಾನವ ಕೇಳಿದ ಮಹಾಂಬರ ಅಂದರೆ ವಿಶಾಲವಾದ ನೀಲಾಕಾಶ ಸುಮ್ಮನೆ ಮಾತಾಡದೆ ಬಣ್ಣಿಸುತ್ತಿತ್ತು. ಕಂದರದಲ್ಲಿ ಇದ್ದ ಒಂದು ಸರೋವರ ತನ್ನ ತೆರೆಗಳ ಮೂಲಕ ಕೈ ಚಪ್ಪಾಳೆ ತಟ್ಟುತ್ತಿತ್ತು. ಇವೆಲ್ಲವನ್ನು ಸವಿಯುತ್ತಾ ಈ ಕೋಗಿಲೆ ತನ್ನನ್ನೇ ಮರೆಯುತ್ತಾ ಕುಹೂ ಕುಹು ಎಂದು ಕೂಗಿತು. ಈ ಕೋಗಿಲೆಯ ಮಧುರ ಗಾನವನ್ನು ಮನುಷ್ಯನೊಬ್ಬನೂ ಕೂಡ ಕೇಳಿ ಕೋಗಿಲೆಗಳಿಗೆ ಹೀಗೆ ಹೇಳಿದನು: ಮಲೆಗಳಲ್ಲಿ ಉಲಿಯುವ ಓ ಕೋಗಿಲೆಯೇ, ನಿನ್ನಯ ಗಾನ ಬಹಳ ಮಧುರ. ನಿನ್ನ ಈ ಮಧುರ ಗಾನ ಇಂಗ್ಲೀಷ್ಗೆ ತರ್ಜುಮೆ ಮಾಡಿದ್ದರೆ ನೋಬೆಲ್ ಬಹುಮಾನ ದೊರೆಯುತ್ತಿತ್ತು. ಇಲ್ಲಿ ಹಾಡುತ್ತಿರುವ ಗಾನವು ಅರಣ್ಯ ರೋದನ ಎನಿಸುತ್ತಿದೆ. ನೀನು ಸುಮ್ಮನೆ ಹಾಡುತ್ತಿ, ಆದರೆ ಇಲ್ಲಿ ಕೇಳುವವರು ಯಾರು? ಅಂದರೆ ಇಲ್ಲಿ ನಿನ್ನ ಮಧುರ ಗಾನವನ್ನು ಕೇಳುವವರೇ ಇಲ್ಲ ಎಂದು ನುಡಿದನು. ಎರಡನೇ ಪ್ರಶ್ನೆ, ಕೋಗಿಲೆಯ ಕುಹು ಕುಹು ವಾಣಿಯನ್ನು ನಾವು ಹೇಗೆ ಅರ್ಥೈಸಿಕೊಳ್ಳಬೇಕು ಅಂತ. ಉತ್ತರ, ಹಕ್ಕಿಯೊಂದು ಹಾಡುತ್ತಿದೆ. ಅದನ್ನು ಕೇಳಿದ ವ್ಯಕ್ತಿ ನೀನು ಇಂಗ್ಲೀಷ್ನಲ್ಲಿ ಹಾಡಿದರೆ ನೋಬೆಲ್ ಪ್ರಶಸ್ತಿ ಬಂದಿತೆಂದು ಹೇಳುತ್ತಾನೆ. ಆದರೆ ಆ ಮಾತಿಗೆ ಕೋಗಿಲೆ ಯಾವ ಪ್ರತಿಕ್ರಿಯೆಯನ್ನು ಕೊಡದೆ ಮತ್ತೊಮ್ಮೆ ಕುಹು ಕುಹು ಎಂದಷ್ಟೇ ಹೇಳುತ್ತದೆ. ಆದರೆ ಆ ಧ್ವನಿಯು ಇಡೀ ಪ್ರಕೃತಿಯಲ್ಲಿ ಒಂದು ಸಂಚಲನವನ್ನು ಸೃಷ್ಟಿಸುತ್ತದೆ. ನಾವು ಯಾವ ಕೆಲಸದಲ್ಲಿ ಪರಿಣಿತರೋ ಅದನ್ನು ಅತ್ಯಂತ ನಿಸ್ವಾರ್ಥದಿಂದ, ಪ್ರಾಮಾಣಿಕತೆಯಿಂದ ಮಾಡಬೇಕು ಎಂಬುದು ಈ ಕವಿತೆಯ ಒಂದು ಧ್ವನಿ. ಲೋಕದ ಟೀಕೆ ಟಿಪ್ಪಣಿಗಳಿಗೆ ನಾವು ತಲೆ ಕೆಡಿಸಿಕೊಳ್ಳಬಾರದು ಎಂದು ತಿಳಿಯುತ್ತದೆ. ನಮ್ಮ ಅಭಿವ್ಯಕ್ತಿಯನ್ನು ನಮ್ಮ ಸಹಜ ಭಾಷೆ, ಮಾತೃಭಾಷೆ, ಆಡು ನುಡಿಯಲ್ಲಿ ಮಾಡಿದರೆ ಅದು ಜೀವಂತಿಕೆಯಿಂದ ಕೂಡುತ್ತದೆ. ಅನ್ಯ ಭಾಷೆಯಲ್ಲಿ ಅಭಿವ್ಯಕ್ತಿ ಎಷ್ಟೆಂದರೂ ಕೃತಕ ಎಂಬ ಭಾವವು ಈ ಕವಿತೆಯಿಂದ ಹೊರಬರುತ್ತದೆ. ಸಂದರ್ಭ ಸಹಿತ ವಿವರಿಸಿ ಅಂತ. ಒಂದನೇದು, ಮರುದನಿ ಗೈದಿತು ಮುದತಾಳಿ ಅಂತ. ಪ್ರಸ್ತುತ ಈ ಮೇಲ್ಕಂಡ ವಾಕ್ಯವನ್ನು ರಾಷ್ಟ್ರಕವಿ ಕುವೆಂಪುರವರು ರಚಿಸಿರ್ತಕ್ಕಂಥ ಬಹುಮಾನ ಎಂಬ ಕವನದಿಂದ ಆರಿಸಲಾಗಿದೆ. ಪ್ರಸ್ತುತ ಕವಿತೆಯನ್ನು ಕುವೆಂಪುರವರ ನವಿಲು ಎಂಬ ಕವನ ಸಂಕಲನದಿಂದ ತೆಗೆದುಕೊಳ್ಳಲಾಗಿದೆ. ನಿರ್ಜನವಾದ ಕಾನನ ಹಾಗೂ ಪರ್ವತ ಶ್ರೇಣಿಗಳಲ್ಲಿ ಕೋಗಿಲೆಯು ತನ್ನ ಮಧುರ ಧ್ವನಿಯಿಂದ ಕೂಗುತ್ತಿತ್ತು ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಸಾಲನ್ನು ರಚಿಸಿದ್ದಾರೆ ಅಂತ.
ಎರಡನೇ ಪ್ರಶ್ನೆ, ಬಲು ಚೆಲುವಿದ ನಿನ್ನ ಗಾನ ಅಂತ. ಪ್ರಸ್ತುತ ಈ ಮೇಲ್ಕಂಡ ವಾಕ್ಯವನ್ನು ರಾಷ್ಟ್ರಕವಿ ಕುವೆಂಪುರವರು ರಚಿಸಿರುವ ಬಹುಮಾನ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ಪ್ರಸ್ತುತ ಕವಿತೆಯನ್ನು ಕುವೆಂಪುರವರ ನವಿಲು ಎಂಬ ಕವನ ಸಂಕಲನದಿಂದ ತೆಗೆದುಕೊಳ್ಳಲಾಗಿದೆ. ಪ್ರಕೃತಿಯ ನಡುವೆ ಹಾಡುತ್ತಿದ್ದ ಕೋಗಿಲೆಯ ದನಿಯನ್ನು ಕೇಳಿ ಮನುಷ್ಯನೊಬ್ಬನ ಪ್ರಶಂಸೆಯ ಮಾತನ್ನು ಕೋಗಿಲೆಗೆ ಹೇಳುವ ಸಂದರ್ಭದಲ್ಲಿ ಈ ಸಾಲನ್ನು ಬರೆಯಲಾಗಿದೆ ಅಂತ. ಮೂರನೇ ಪ್ರಶ್ನೆ, ಅರಣ್ಯ ರೋದನ ಸುಮ್ಮನೆ ಹಾಡುವೆ. ಉತ್ತರ, ಪ್ರಸ್ತುತ ಈ ಮೇಲ್ಕಂಡ ವಾಕ್ಯವನ್ನು ರಾಷ್ಟ್ರಕವಿ ಕುವೆಂಪುರವರು ರಚಿಸಿರ್ತಕ್ಕಂಥ ಬಹುಮಾನ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ಪ್ರಸ್ತುತ ಕವಿತೆಯನ್ನು ಕುವೆಂಪುರವರ ನವಿಲು ಕವನ ಸಂಕಲನದಿಂದ ತೆಗೆದುಕೊಳ್ಳಲಾಗಿದೆ. ಸಂದರ್ಭ, ನಿರ್ಜನವಾದ ಕಾನನ ಹಾಗೂ ಪರ್ವತ ಶ್ರೇಣಿಗಳಲ್ಲಿ ಕೋಗಿಲೆಯು ತನ್ನ ಮಧುರ ಧ್ವನಿಯಿಂದ ಕೂಗುತ್ತಿತ್ತು. ಮನುಷ್ಯನು ಕೋಗಿಲೆಯ ಹಾಡನ್ನು ಕೇಳಿ, ನಿನ್ನ ಗಾನ ಬಲು ಚೆಲುವಿದೆ, ಇದನ್ನು ಇಂಗ್ಲೀಷ್ಗೆ ತರ್ಜುಮೆ ಮಾಡಿದ್ದರೆ ನೋಬೆಲ್ ಬಹುಮಾನವಾದರೂ ದೊರೆಯುತ್ತಿತ್ತು. ಈ ಅರಣ್ಯದಲ್ಲಿ ಹಾಡುತ್ತಿರುವುದು ಕೇವಲ ಅರಣ್ಯ ರೋದನವಾಗಿದೆ, ಅಂದರೆ ಏನೂ ಪ್ರಯೋಜನವಿಲ್ಲ ಎಂದು ಮನುಷ್ಯನು ನೊಂದು ನುಡಿದನು ಅಂತ. ನಾಲ್ಕನೇ ಪ್ರಶ್ನೆ, ತಳ್ಳಣಿಸಿತು ಜಗ ಜುಮ್ಮೆಂದು ಅಂತ. ಪ್ರಸ್ತುತ ಈ ಮೇಲ್ಕಂಡ ವಾಕ್ಯವನ್ನು ರಾಷ್ಟ್ರಕವಿ ಕುವೆಂಪುರವರು ರಚಿಸಿರ್ತಕ್ಕಂಥ ಬಹುಮಾನ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ಪ್ರಸ್ತುತ ಕವಿತೆಯನ್ನು ಕವಿ ಕುವೆಂಪುರವರ ನವಿಲು ಕವನ ಸಂಕಲನದಿಂದ ತೆಗೆದುಕೊಳ್ಳಲಾಗಿದೆ. ಕೋಗಿಲೆಯು ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಹಾಡುವುದನ್ನು ಕಂಡು ಮನುಷ್ಯನು ಅದನ್ನು ಹೊಗಳಿದನು. ಎಷ್ಟು ಸ್ವಚ್ಛಂದವಾಗಿ ಹಾಡುವೆ, ಇದನ್ನೇ ಇಂಗ್ಲೀಷಿನಲ್ಲಿ ತರ್ಜುಮೆ ಮಾಡಿದರೆ ನೋಬೆಲ್ ಬಹುಮಾನ ದೊರೆಯುವುದು. ಆದರೆ ಇಲ್ಲಿ ಕೇವಲ ಅರಣ್ಯರೋದನ ಎಂದಾಗ ಆ ಕೋಗಿಲೆಯು ಮತ್ತೊಮ್ಮೆ ಕುಹು ಎಂದು ಹಾಡತೊಡಗಿದಾಗ ಅದರ ಮಧುರವಾದ ಕಂಠದಿಂದಾಗಿ ಜಗತ್ತೇ ತಲ್ಲಣಿಸಿ ರೋಮಾಂಚನಗೊಂಡಿತು. ಇನ್ನು ಹೊಂದಿಸಿ ಬರೆಯಿರಿ. ಪರತ್ವ, ಸರೋವರ, ವ್ಯಕ್ತಿ, ಮಹಾಂಬರ, ಕೋಗಿಲೆ ಅಂತ. ಇದರಲ್ಲಿ ಪರತ್ವ ಅಂತಂದರೆ ಮರ್ದನಿಸುತ್ತಿತ್ತು ಅಂತ, ಸರೋವರ ಅಂದರೆ ಕೈ ಪರೆ ಇಕ್ಕಿತು ಅಂತ, ಇನ್ನು ವ್ಯಕ್ತಿ ಆಲಿಸುತ್ತಿದ್ದ, ಮಹಾಂಬರ ಅಂತಂದರೆ ಬಣ್ಣಿಸುತ್ತಿತ್ತು, ಇನ್ನು ಕೋಗಿಲೆ ಅಂತಂದರೆ ಕೂಗುತ್ತಲಿತ್ತು ಅನ್ನೋದು ಹೊಂದಿಸಿ ಬರೆದ ಉತ್ತರ ಆಗಿದೆ.